ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು Vitthal Sarode. Welcome back to my channel Vitthal Sarode vlogs. ನಾವು ಪ್ರತಿ ವಿಡಿಯೋದೊಂದಿಗೆ ಈ ವಿಡಿಯೋ ಕೂಡ ಹೊಸ ಹೊಸದಾಗಿ ಮಾಡೀವಿ. ಏನು ಮಾಡತ್ತೀವಿ ಅಂತೆಲ್ಲ ನಿಮ್ಗೆ ತಿಳಿಯಾಗತೈತಿ. ಇದು ಮೀನಾ fish tawa fry ನಾವು ಮನ್ಯಾಗ ಮಾಡತ್ತೀವಿ. ಹೆಂಗೆ ಮಾಡೋದೆಲ್ಲ ನಿಮ್ಗೆ ತೋರಿಸ್ತೀವಿ. ಸೊ ನೀವು ನಿಮ್ಮ ಮನ್ಯಾಗ ಮಾಡ್ರಿ ಮತ್ತು ನೀವು ತಿನ್ರಿ, ನಮ್ಗೇನು ಕರಿಬೇಡ್ರಿ, ನಾವು ನಿಮಗೆ ಕರೆಯೋದಿಲ್ಲ. ಸೊ ಸ್ಟಾರ್ಟಿಂಗ್ ಇದು ಕ್ಲೀನಿಂಗ್ ಪ್ರೊಸೆಸ್ ನಡೆಯಾಕತ್ತೈತಿ. ಈ ರೀತಿ ಕ್ಲೀನಿಂಗ್ ಮಾಡ್ಬೇಕು, 2-3 ಟೈಮ್ ಮಾಡಿ ಕ್ಲೀನ್ ಮಾಡಿ ಮುಂದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬೇಕು. ನೀವೆಲ್ಲ ನೋಡ್ಕೋತ ಮುಂದೆ ಹೋಗ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನೇನು ಐಟಮ್ ಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಫಸ್ಟ್ ಸ್ಟಾರ್ಟಿಂಗ್ ರವಾ, ಸೊ ನೆಕ್ಸ್ಟ್ ಇದು ಅರಿಶಿನ, ನೆಕ್ಸ್ಟ್ ಇದು ಗರಂ ಮಸಾಲ, ನೆಕ್ಸ್ಟ್ ಇದು ಎಲ್ಲ ಕೂಡಿ ನಾವು ಮಿಕ್ಸಿಂಗ್ ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು. ಅಂದಾಗ ಅದನ್ನು ಎಲ್ಲ ಕಡೆ ಹತ್ತಿಸ್ಬೇಕು. ಸೊ ಇದಾದ್ಮ್ಯಾಗ ನೆಕ್ಸ್ಟು Fish ಮಸಾಲ ಹಾಕ್ತೀವಿ. Fish ಮಸಾಲ ಹಾಕಿ ಮತ್ತೇನು ಮಾಡ್ತೀವಿ ರೀ, ಮತ್ತೆ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡೋದ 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 ಮಾಡೋದ, ನೀವು ನೋಡೋದ ನೋಡೋದು, ನಿಮ್ಮ ಬಾಯಾಗ ನೀರು ಬರೋದ ಬರೋದು. ಸೊ ಇದನ್ನ ಆದ್ಮ್ಯಾಗ ನಾವು ಏನು ಮಾಡ್ತೀವಿ ರೀ, ರೆಡ್ ಚಿಲ್ಲಿ ಬಾರ್, ಕೆಂಪು ಖಾರ. ಕೆಂಪು ಖಾರ ಮನ್ಯಾಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾವು ಸ್ವಲ್ಪ ಜಾಸ್ತಿ ತಿಂತೀವಿ ಅಂತೇಳಿ ನಾವು ಜಾಸ್ತಿ ಹಾಕೋತೀವಿ. ಮತ್ತು ನೀವು ಜಾಸ್ತಿ ಹಾಕ್ತಿಂದ ಏನೇನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇದಾದ್ಮ್ಯಾಗ ನಿಮ್ಮ ಟೇಸ್ಟ್ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ. ನಾವು ನಮಗೆ ಎಷ್ಟು ಬೇಕು ನಾವು ಅಷ್ಟು ಉಪ್ಪು ಹಾಕೊಂಡು ನಾವು ಈಗ ಅದನ್ನು ಮಿಕ್ಸ್ ಮಾಡುವಂಥ ತಯಾರಿ ಒಳಗೆ ಅದೀವಿ. ಸೊ ಉಪ್ಪು ಹಾಕಿದೀವಿ. ಈಗ ಮತ್ತೆ ಏನು ಮಾಡತ್ತೀವಿ ನಾವು ಮಿಕ್ಸ್ ಮಾಡಿ ಒಂದೊಂದು ಒಂದೊಂದಾಗಿ ಮೀನುಗಳನ್ನ ಏನಾದ್ರಿ ಅದ್ರ ಮ್ಯಾಗ ಎಲ್ಲ ಅದನ್ನು ಹಚ್ಚಾಕತ್ತೀವಿ. ಸೊ ನೀವು ಈ ರೀತಿ ಹಚ್ಬೇಕು, ಹಚ್ಚಿ ಪ್ಲೇಟ್ನಾಗ ಇಡಬೇಕು. ಯಾರಿಗೆ ಗೊತ್ತಿಲ್ಲ ಈಗ ಕರೆಕ್ಟಾಗಿ ನೋಡ್ರಿ, ಆಮೇಲೆ ಮತ್ತೆ ಹೇಳಂದ್ರೆ ನಾ ಹೇಳೋ ಮಗ ಅಲ್ಲ. ಅದಕ್ಕೆ ನೋಡ್ರಿ ಚಂದಂಗೆ ಹಚ್ಬೇಕು. ಎಲ್ಲ ಹಚ್ಚಿ ಏನೈತಿ ಒಂದೊಂದಾಗಿ ನೀಟಾಗಿ ಇಡ್ಬೇಕು. ನೀವು ಹಿಂಗೆ ಮಾಡಿದ್ರೆ ಮಾತ್ರ ಅದು ಟೇಸ್ಟ್ ಬರ್ತೈತಿ. ಈ ರೀತಿ ಎಲ್ಲ ಮಾಡಿ ಏನು ಮಾಡ್ಬಿಡ್ತೀವಿ, ಒಂದು 15ರಿಂದ 20 ನಿಮಿಷ ಏನು ಮಾಡ್ಬೇಕ್ರಿ, ಅದನ್ನು ಒಂದು ಫ್ರಿಜ್ನಾಗ ಆಗಿರ್ಬೋದು ಎಲ್ಲರ ಒಂದು ಕಡೆ ಇಡಬೇಕು. ಸೊ ಅಂದಾಗ ಏನಾಕತಿ, ನೀವೆಲ್ಲ ಹಚ್ಚಿದ ಏನು ಮಸಾಲೆ ಇದ್ರಿ ಅದನ್ನೆಲ್ಲ ಹೀರ್ಕೋತೈತಿ. ಸೊ ನಮ್ಮವ್ವ ಏನು ಮಾಡತ್ತಾಳ ಅಂದ್ರೆ ಪಟ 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 ಒಂದೊಂದೊಂದೊಂದು ಮೀನ ಹರಿಸಿ ಚಂದಂಗೆ ಅದಕ್ಕೆಲ್ಲ ಏನು ಮಾಡತ್ತಾರ್ರಿ, ಅದಕ್ಕೆಲ್ಲ ರವಾ ಅದೆಲ್ಲ ಮಿಕ್ಸಿಂಗ್ ಏನು ಮಾಡಿದ್ದೈತಲ್ಲ ಅದೆಲ್ಲ ಹಚ್ಚಾಕತ್ತಾರ. ನೀವು ಹಿಂಗೆ ಪಟ ಪಟ ಮಾಡ್ರಿ, ನಾವೇ ನಿಮಗೆ ಕೊಡೋರಲ್ಲ, ನೀವು ನಮಗೆ ಕೊಡಬೇಡ್ರಿ. ಸೊ ನೋಡ್ರಿ ನೆಕ್ಸ್ಟ್ ಪ್ರೊಸೆಸ್ ಈಗ ತವಾ ಮ್ಯಾಗ ಎಡಿಬಲ್ ಆಯಿಲ್ ಹಾಕಿ ನಾವು ಈಗ ಅದನ್ನು ಒಂದೊಂದಾಗಿ ಫಿಶನ್ನು ಫ್ರೈ ಮಾಡತ್ತೀವಿ. tawa ಫ್ರೈಯನ್ನು ಮಾಡಾಕತ್ತೀವಿ. ಸೊ tawa fry ಮಾಡಬೇಕಾದ್ರೆ ಒಂದು ಮಿನಿಮಮ್ 5ರಿಂದ 7ರಿಂದ 8 ನಿಮಿಷ ಅಷ್ಟರ ಬೇಕು. ಅದನ್ನು ಫ್ರೈ ಮಾಡ್ಬೇಕಾದ್ರೆ ಸಡನ್ನಾಗಿ ತೆಗಿಬೇಡ್ರಿ, ಯಾಕಂದ್ರೆ ಹಸಿದು ಹಂಗೆ ಉಳಿತೈತಿ. ಹಸಿದು ತಿಂದ್ರೆ ಮತ್ತೆ ಹೊಟ್ಟೆ ಕೆಟ್ಟು ಮತ್ತೆ ಏನೇನೋ ಆಗ್ತೈತಿ. ಸೊ ಅದಕ್ಕೆ ನೀವೇನು ಮಾಡ್ಬೇಕ್ರಿ, ಚಂದಂಗೆ ಅದನ್ನು tawa fry ಮಾಡಬೇಕು. ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ನನ್ನ ವಿಡಿಯೋ ನೋಡ್ರಿ, ಚಂದಂಗೆ ಮಾಡುವಂಥದ್ದು ಕಲೀರಿ. ಯಾಕಂದ್ರೆ ನಾವು ಭಾಳ ಎಕ್ಸ್ಪರ್ಟ್ ಇದೀವಿ, ತಿಂದು ತಿಂದು ನಮಗೆ ರೂಢಿ ಐತಿ ಮೊದಲಿಂದ, ನಾವು ಮಾಡೋಕ್ಕೂ ಅಷ್ಟು ಎಕ್ಸ್ಪರ್ಟ್ ಇದೀವಿ. ಸೊ ನೋಡ್ರಿ, ನಾವೀಗ ಸ್ಟಾರ್ಟ್ ಆಗೈತೆ ಪ್ರೊಸೆಸ್. ನೀವು ನೋಡಿ ಇದನ್ನು ಚಂದಂಗೆ ಕಲೀರಿ ಮತ್ತು ನಿಮ್ಮ ಮನ್ಯಾಗ ತಂದು ನಮಗೂ ಕರೀರಿ. ನಾವೇನು ಬೇಡ ಅನ್ನೋದಿಲ್ಲ, ನಾವಂತೂ ನಿಮಗೆ ಕರೆಯಂಗಿಲ್ಲ. ಸೊ ನೋಡ್ರಿ, ಈ ರೀತಿ ಮೊದಲೇ ಪ್ರೊಸೆಸ್ ಮುಗೀತು. ಈಗ ಅದನ್ನು ರಿವರ್ಸ್ ಅಂದ್ರೆ ತಿರುಗಿ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಮಾಡಿದ ಮ್ಯಾಗ ಏನಾಕತಿ, ತಳಗ ಮ್ಯಾಗ ಕೂಡಿ ಚಂದಂಗ ಅದನ್ನ ಬೇಯ್ತೈತಿ. ಸೊ ಒಂದೇ ಕಡೆ ಯಾವತ್ತೂ ಬೇಯಿಸಬಾರ್ದು, ಎರಡು ಕಡೆ ಬೇಯ್ದಾಗ ಮಾತ್ರ ಅದು ರುಚಿ ಬರ್ತೈತಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಕತಿ, ಒಂದ್ ರೀತಿ ಚಂದಂಗೆ ಬೇಯೋದ್ರಿಂದ ಏನಾಕತಿ, ನಮಗೆ ರುಚಿ ಬರ್ತೈತಿ, ಟೇಸ್ಟ್ ಬರ್ತೈತಿ, ಆಹ್ಲಾದಕರ ಆಕತಿ, ಉಸ್ತಾದಕರ ಎಲ್ಲ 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 ಹಾಕವ್ರಿ ಅದಕ್ಕೆ ತಿನ್ನೋ ಮುಂದೆ. ಸೊ ಈ ಜೊತೆ ಕಟಕ್ ರೊಟ್ಟಿ ಇದ್ರೆ ಭಾಳ ಟೇಸ್ಟ್ ಬರ್ತೈತಿ. ಸೊ ಮತ್ತೆ ಏನೇನೋ ಕೆಲವು ಮಂದಿ ವಿಚಾರ ಮಾಡ್ತಾರೆ, ಅದನ್ನು ಇದ್ರು ಟೇಸ್ಟ್ ಬರ್ತೈತಿ. ನಮಗೆ ಕಟಕ್ ರೊಟ್ಟಿ ಇದ್ರು ಸಾಕು, ನಾವು ರೀತಿ ರೀತಿಯಾಗಿ ಮಾಡಿ ನಾವು ಪ್ರತಿ ಸಲ ತಿಂತೀವಿ. ಸೊ ನೋಡ್ರಿ, ಈ ರೀತಿ ಮಾಡೋದ್ರಿಂದ ಏನಾಕತಿ, ಈಗ ಅದು ಅಂತಿಮ ಹಣಾಹಣಿ ಅಂದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದ್ದಂಗೆ ರೀ, ಲಾಸ್ಟ್ ಮೂಮೆಂಟ್ ಬಂದೈತಿ, ಅದು ಬೇದೈತಿ ಎರಡೂ ಕಡೆ. ಇದ ಏನಾಗೈತ್ರಿ ಈಗ ನೆಕ್ಸ್ಟ್ ಇನ್ನು ಸ್ವಲ್ಪ ಕ್ಷಣದಲ್ಲಿ ಏನು ಮಾಡ್ತೀವಿ ನಾವೀಗ ಅದನ್ನ ತೆಗೆದು ಒಂದು ಬೊಗಲ್ದಾಗ ಹಾಕಿವಿ. ಹಿಂಗೆ ಎರಡು ಸಲ ಮಾಡ್ತೀವಿ ನಾವು ಟೋಟಲ್ ಮಾಡಿ ಏನು ಮಾಡ್ತೀವಿ, ಅದನ್ನ ಚಂದಂಗೆ ಬೇಯಿಸ್ತೀವಿ. ಸೊ ಬೇಯಿಸೋದನ್ನ ಯಾವತ್ತೂ ಯಾರೂ ಮರಿಬಾರ್ದ್ರಿ, ಚಂದಂಗೆ ಬೇಯಿಸಿದಾಗ ಮಾತ್ರ ಅದಕ್ಕೊಂದು ಮರ್ಯಾದೆ ಬರ್ತೈತಿ. ನೋಡ್ರಿ, ಇದನ್ನ ಒಂದೇ ಹಂತದ ಮುಗಿ ಬಂತು ಈಗ. ಸೊ ಒಂದೇ ಹಂತ ಮುಗೀತು, ನಾವು ಇದನ್ನ ಬೊಗಲ್ದಾಗ ಏನು ಮಾಡತ್ತೀವಿ, ಒಂದೊಂದೊಂದಾಗಿ ತೆಗ್ಯಾಕತ್ತೀವಿ. ಸೊ ಒಂದನೇ ಹಂತದ ಕೆಲಸ ಮುಗೀತು. ಎರಡನೇ ಹಂತದ ಸೇಮ್ ಟು ಸೇಮ್ ಕೆಲಸ. ಮತ್ತೆ ಏನು ಮಾಡ್ತೀವಿ, ಮತ್ತು ಅದನ್ನ ಎಡಿಬಲ್ ಆಯಿಲ್ ಹಾಕ್ತೀವಿ, ಅದನ್ನ Fish ಇಡ್ತೀವಿ, ಮತ್ತು ಅದನ್ನ ಏನು ಮಾಡ್ತೀವಿ, ಡಬಲ್ ರೋಸ್ಟೆಡ್ ತಳಗ ಮ್ಯಾಗ ಕೂಡಿ ಅದನ್ನ ಏನು ಮಾಡ್ತೀವಿ ರೀ, ಫ್ರೈ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಏನಾಕತಿ, ಸಾಕಷ್ಟು ಟೇಸ್ಟ್ ಆಕತಿ. ಸೊ ಇಂಗ್ರೀಡಿಯೆಂಟ್ಸ್ ಹಾಕಿದ ಮ್ಯಾಗ ಏನಾಕತ್ರಿ, ಸ್ವಲ್ಪ ಹೊತ್ತು ಇಡ್ಬೇಕಾಕತಿ. ಇಟ್ಟ ಮ್ಯಾಗ ಏನಾಕತಿ, ಚಂದಂಗೆ ಹಿರ್ಕೋತೈತಿ. ಹಿರ್ಕೊಂಡ್ ಮ್ಯಾಗ ಏನಾಕತಿ, ನಾ ಹಿಂಗೆ ತೋರ್ಸಾತ್ ನೋಡ್ರಿ, ಈ ರೀತಿಯಾಗಿ ಕೆಂಪು ಕೆಂಪಿಗೆ ಏನು ತೋರ್ಸಾತಲ್ರಿ, ಈ ರೀತಿಯಾಗಿ ಚಂದಂಗೆ ಹೀರ್ಕೋಬೇಕಂತಂದ್ರೆ ನೀವು 15-20 ನಿಮಿಷ ಇಡಬೇಕು. ಸೊ ಇಟ್ಟ ಮ್ಯಾಗ ನೋಡ್ರಿ, ಎಡಿಬಲ್ ಆಯಿಲ್ ಹಾಕಾಕತ್ತೀವಿ. ಸೊ ರೋಸ್ಟೆಡ್, ಡಬಲ್ ರೋಸ್ಟೆಡ್ ತಳಗ ಮ್ಯಾಗ ಎರಡು ಸಲ ನಾವು ಅದನ್ನು ತಿರುಗಿಸ್ತೀವಿ. ತಿರುಗಿಸಿದ ಮ್ಯಾಗ ಅದನ್ನು ಬೇಯಿಸಿ, ಚೆನ್ನಾಗಿ ಬೇಯಿಸಿದ್ವಿ ಅಂದ್ರೆ ಅದಕ್ಕೊಂದು ರೂಪ ಬರ್ತೈತಿ. ಸೊ ಈ ರೂಪ ಬರೋದ್ರಿಂದ ಬಾಯಾಗ ನೀರು ಬರ್ತೈತಿ, ಚಲೋ ಹೊಟ್ಟೆ ಹಸಿತೈತಿ. ಈಗ ನಾವು ಏನು ಮಾಡ್ತೀವಿ, ಇನ್ನೂ ಕೆಲವೇ ಕ್ಷಣದಾಗ ಇದನ್ನ ಆಲ್ರೆಡಿ ಪ್ರೊಸೆಸ್ ಮುಗ್ಯಾಕ ಬಂತೈತಿ. ಚಂದಾಗಿ 3-4 ರೊಟ್ಟಿ ಹಿಡ್ಕೊಂಡು ದಬಾ ಚೆನ್ನಾಗಿ ತಿಂದು ನಮ್ಮ ಹೊಟ್ಟೆ ತುಂಬಿಸ್ಕೋತೀವಿ. ನೋಡ್ರಿ, ಹೊರಗೆ ಹೋದ್ರೆ ಭಯಂಕರ ತುಟ್ಟಿ ಆಕತಿ, ಮನ್ಯಾಗ ತಂದು ಮಾಡಿದ್ರೆ ಭಾಳ ಸ್ವಲ್ಪ ಚಲೋ ಅನ್ಸೈತಿ ಮತ್ತು ಒಂದು ಸ್ವಲ್ಪ ಹೈಜೀನು ಉಳಿತೈತ್ರಿ. ಆಮೇಲೆ ಮನ್ಯಾಗಿನ ಟೇಸ್ಟೇ ಬೇರೆ ಆಕತಿ, ಹೊರಗಿನ ಟೇಸ್ಟೇ ಬೇರೆ ಆಕತಿ. ಪಟ ಪಟ ಹೋರಿ, ಇದು raw ಮೀನು ಐತಿ, ನಿಮ್ಮ katla, ಆಮೇಲೆ ಸಾಕಷ್ಟು ಥರದ್ದು ವೆರೈಟಿ ವೆರೈಟಿ ಬರ್ತಾವ್ರಿ, bangada ಗಿಂಗಡ ಗಿಂಗಡ ಬರ್ತಿರ್ತಾವೆ. ನಿಮಗೆ ಯಾವ ಮೀನಾ ಬೇಕೋ ಅವು ತಗೋರಿ. ನಾವು raw ಮೀನಾ ತೊಗೊಂಬಂದೀವಿ ಇಲ್ಲೇ ಬಾಗಲಕೋಟೆಗೆ ಹೋಗಿ. ಸೊ ನೀವು ನಿಮಗೆ ಇಷ್ಟ ಆಗಿದ್ದು ಮೀನಾ ತೊಗೊಂಬರ್ರಿ. ಮತ್ತು ಈ ರೀತಿ ಸರಿಯಾಗಿ ವಾಶ್ ಮಾಡಿರಿ, ಇಂಗ್ರೀಡಿಯೆಂಟ್ಸ್ ಹಾಕ್ರಿ, ಚಂದಂಗೆ ಅದನ್ನು ಹೀರಾಕ್ ಬಿಡ್ರಿ, ಆಮೇಲೆ ಫ್ರೈ ಮಾಡಿರಿ. ಸೊ ಈ ಫ್ರೈ ಮಾಡಿ ನಾವು ತಿನ್ನಕ್ಕೆ ಈಗ ಸ್ಟಾರ್ಟ್ ಮಾಡ್ತೀವಿ. ಇನ್ನೂ ಕ್ಷಣದಲ್ಲಿ ಕ್ಷಣದಲ್ಲಿ ನಾವು ತಿನ್ನಕ್ಕೆ ಇದನ್ನು ಅಗದಿ ಫ್ರೈ ಮಾಡಿ ನಿಮಗೆಲ್ಲ ಟೇಸ್ಟ್ ಹೇಳಾವದೀನಿ. ಸೊ ಬರ್ರಿ, ಈಗ ನೋಡ್ರಿ, ನಾವು ಈ ತಾಟ್ನಾಗೆಲ್ಲ ಹಾಕೊಂಡಿನಿ ನೋಡ್ರಿ. ಈಗ ಸಾವಕಾಸಾಗಿ ಮುರಿಯಾಕತ್ತೀನಿ, ಯಾಕಂದ್ರೆ ಫಿಲ್ಮ್ನಾಗ ಹಿಂಗೆ ತೋರಿಸ್ತಾರೆ ನೋಡ್ರಿ. ಈಗ ನಾನು ಹಿಂಗೆ ಸಾವಕಾಶ ತಿನ್ನಾಕತ್ತೀನಿ ರೀ. ಈಗ ಇದನ್ನ ತಿಂದು ಟೇಸ್ಟ್ ಹೇಳ್ತೀನಿ ನಿಮ್ಗೆ. ಸೊ ವೆರಿ ಬೆಸ್ಟ್, ನೈಸ್, ಚೆನ್ನಾಗಿದೆ ಈ.
ಅಷ್ಟೇ.